ಮೈಸೂರು ಮಹಾನಗರ ಪಾಲಿಕೆ ಸದಸ್ಯರಿಲ್ಲದೆ ಯಶಸ್ವಿ ಒಂದು ವರ್ಷವನ್ನು ಪೂರೈಸಿ ದಾಖಲೆ ಬರೆದ್ಬಿಟ್ಟಿದೆ. ಇತ್ತ ಜನರ ಸಮಸ್ಯೆಯನ್ನ ಕೇಳೋರಿಲ್ಲ. ಜನರು ತಮಗೇನಾದರೂ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ತಮ್ಮ ಪ್ರತಿನಿಧಿಗಳ ಜೊತೆ ಹಂಚ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹಂಗೆ ಆ ಮಟ್ಟಕ್ಕೆ ತಲುಪಿದ ಸ್ಥಿತಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದಂತಹ ಪ್ರಶಾಂತ್ ಗೌಡ್ರನ್ನ ನಾನು ಮಾತಾಡಿಸ್ತೀನಿ. ಸರ್, ಒಂದು ರೀತಿ ದಾಖಲೆ ಅನ್ಸುತ್ತಲ್ವ ಇದು, ಒಂದು ವರ್ಷ ಸದಸ್ಯರಿಲ್ಲದೆ ಪಾಲಿಕೆ ಅನಾಥವಾಗಿರುವಂಥದ್ದು?
ಹೌದು, ನಗರ ಪಾಲಿಕೆ ಸದಸ್ಯರ ಅವಧಿ ಮುಗಿದು ಒಂದು ವರ್ಷ ಆದರೂ ಕೂಡ ಇಲ್ಲಿ ಚುನಾವಣೆಗೆ ಅವಕಾಶ ಮಾಡಿಕೊಡ್ದಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಆಗಿದ್ದರೂ ಕೂಡ ಭಾಳಷ್ಟು ಹಿರಿಯ ರಾಜಕಾರಣಿಗಳು, ಅನುಭವಿ ರಾಜಕಾರಣಿಗಳು ಈ ಜಿಲ್ಲೆಯಲ್ಲಿ ಇದ್ದರೂ ಕೂಡ ನಗರ ಪಾಲಿಕೆ ಚುನಾವಣೆ ಈವರೆಗೂ ಕೂಡ ಆಗದೆ ಇರತಕ್ಕಂಥದ್ದು ದುರಂತದ ವಿಚಾರ ಮೈಸೂರಿಗೆ.
ಅಲ್ಲ, ಒಂದು ನಿಟ್ಟಿನಲ್ಲಿ ಎಚ್.ಸಿ. ಮಹದೇವಪ್ಪ ಅವರು ಉಸ್ತುವಾರಿ ಸಚಿವರು ಸಂವಿಧಾನದ ಆಶಯಗಳ ಬಗ್ಗೆ ಸಾಕಷ್ಟು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಪದೇ ಪದೇ ಎಲ್ಲ ಕಡೆ ಮಾತಾಡ್ತಾರೆ. ಈ ಸಂವಿಧಾನ ಪೂರಕವಾಗಿ ಒಂದು ಒಂದು ಸಂಸ್ಥೆಯನ್ನ ಈ ರೀತಿ ಸದಸ್ಯರಿಗೆ ನೇಮಕ ಮಾಡದೆ ಚುನಾವಣೆಗೆ ಅವಕಾಶ ಕೊಡದೆ ಬಿಡೋದು ಎಷ್ಟು ಸರಿ ಅಂತ?
ಸಂವಿಧಾನದ ಬಗ್ಗೆ ಭಾಳಷ್ಟು ಜನ ಮಾತಾಡ್ತಾರೆ. ನಾನು ಯಾರನ್ನೂ ಕೂಡ ವೈಯಕ್ತಿಕವಾಗಿ ಹೇಳಕ್ ಹೋಗೋದಿಲ್ಲ. ಸಂವಿಧಾನ ಬರೆಯೋರ ಬಾಯಿ ಮಾತಿಗಷ್ಟೇ. ಮಾಧ್ಯಮದಲ್ಲಿ ಒಂದಷ್ಟು ಸಮಾಜಗಳಿಗೆ ಸಂವಿಧಾನ ಅಂತಕ್ಕಂಥ ವಿಚಾರಗಳನ್ನು ಎತ್ತುಕಟ್ಟಿ ರಾಜಕೀಯ ಬೆಳೆ ಬೇಯಿಸ್ಕೊಳ್ತಕ್ಕಂಥ ವ್ಯವಸ್ಥೆ ಇವತ್ತು ಭಾಳಷ್ಟು ಜನ ರಾಜಕಾರಣಿಗಳು ಎಲ್ಲ ಪಕ್ಷದಲ್ಲೂ ಕೂಡ, ಆ ಪಕ್ಷ ಈ ಪಕ್ಷ ಅಂತೆಲ್ಲ, ಎಲ್ಲ ಪಕ್ಷದಲ್ಲೂ ಕೂಡ ಅದೊಂಥರ ಸಂವಿಧಾನನ ಮತ್ತೆ ಒಂದಷ್ಟು ಜಾತಿ, ಒಂದು ವರ್ಗ, ಜನಾಂಗವನ್ನು ಸಂವಿಧಾನದ ಒಂದು ಕತೆಗಳನ್ನು ಹೇಳಿ ಅವರಿಗೆ ಮೋಸ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತಾಗ್ತಾ ಇದೆ. ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂತಹ ಮಹಾನ್ ವ್ಯಕ್ತಿಗಳಿಗೆ ಯಾರೇ ಆದರೂ ಸರಿ, ಅವರು ನಾನು ಕೇಳ್ತಕ್ಕಂಥದ್ದು ಸ್ಥಳೀಯ ಸಂಸ್ಥೆ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಇವತ್ತು ವ್ಯವಸ್ಥೆಯಲ್ಲಿ. ನೀವು ಏನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಏನು ಇವತ್ತು ವ್ಯವಸ್ಥೆಯಲ್ಲಿ ಮೂರು ಕೂಡ ಒಂದು ಹಂತದಲ್ಲಿ ಹೋಗಬೇಕು. ಆ ವ್ಯವಸ್ಥೆಯಲ್ಲಿ ನಾವು ಇವತ್ತಿದ್ದಾಗ ಇವತ್ತು ಶಾಸಕಾಂಗ ವಿಫಲವಾಗಿದೆ. ಸಂವಿಧಾನ ಮಾತಾಡೋರು ನಾನೊಂದು ಪ್ರಶ್ನೆಯನ್ನು ಕೇಳ್ತೀನಿ. ನಾನು ಸಂವಿಧಾನದಲ್ಲಿ ಸ್ಥಳೀಯ ಸಂಸ್ಥೆಗೆ ಎಷ್ಟರ ಮಟ್ಟಿಗೆ ಆದ್ಯತೆ ಕೊಟ್ಟಿದೆ ಅಂತಕ್ಕಂಥದ್ದನ್ನ ಮೊದಲನೇದಾಗಿ ಸಂವಿಧಾನದ ಬಗ್ಗೆ ಮಾತಾಡೋರು ತಿಳ್ಕೊಬೇಕು.
ಸರ್, ಈಗ ಒಂದು ಹಂತದಲ್ಲಿ ಸರ್ಕಾರ ಮತ್ತೆ ಜನರ ನಡುವಿನ ಸೇತುವೆಯಾಗಿ ಜನಪ್ರತಿನಿಧಿಗಳು ಕೆಲಸ ಮಾಡ್ತಾರೆ. ಈಗ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳೇ ಇಲ್ಲ ಅಂದಾಗ ಜನರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಯಾರ ಬಳಿ ಹೋಗ್ತಾರೆ? ಏನಾಗ್ತಾ ಇದೆ ಮೈಸೂರಲ್ಲಿ ಅಂತ?
ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಶಾಸಕರುಗಳಿಗೆ ಅವ್ರದ್ದೇ ಆದಂಥ ಒಂದು ಒತ್ತಡಗಳು ಇರುತ್ತೆ. ಅವ್ರೇನು ಮಾಡ್ತಾರೆ ಅಂತ ಅಂದರೆ, ಈ ಆ ಸ್ಥಳೀಯ ಭಾಗದಲ್ಲಿ ಇರ್ತಕ್ಕಂಥವ್ರು ಈ ಮಾಜಿ ನಗರ ಪಾಲಿಕೆ ಸದಸ್ಯರುಗಳ ಹತ್ರ ಹೋಗ್ತಾರೆ. ಅವ್ರೇನು ಹೇಳ್ತಾರೆ, ನೋಡಪ್ಪ ನಾನು ಟರ್ಮ್ ಮುಗಿದೋಗಿದೆ, ನಾನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಈಗ ಆಡಳಿತದಲ್ಲಿ ಇರ್ತಕ್ಕಂಥ ಮತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರುಗಳಿಗೆ ಏನಾಗುತ್ತೆ, ಅಲ್ಲಿ ಗೊಂದಲಗಳಿರುತ್ತೆ. ಅವನೋಗಿ ಇವನ ಮೇಲೆ ಹೇಳೋದು, ಇವನೋಗಿ ಅವನ ಮೇಲೆ ಹೇಳೋದು. ಹಾಗಾಗಿ ಏನಾಗುತ್ತೆ ಅಂದರೆ, ಈ ನಗರ ಪ್ರದೇಶಗಳಲ್ಲಿ ದಿನ ಬೆಳಗ್ಗೆ ಎದ್ದರೆ ಬಹುತೇಕ 80% ಏನು ವಾಸ ಮಾಡ್ತಾರೋ ಅವರೆಲ್ಲರೂ ಕೂಡ ಒಂದು ವೃತ್ತಿ ಅಥವಾ ಸರ್ಕಾರಿ ಸೇವೆಗಳಲ್ಲಿ ಹೋಗ್ತಕ್ಕಂಥವ್ರು. ಇನ್ನೊಂದು 20% ನಮ್ಮಂಥವ್ರು ರಾಜಕಾರಣದ ವ್ಯವಸ್ಥೆಯಲ್ಲಿ ಮೂರು ಪಕ್ಷದಲ್ಲಿ ಇರ್ತಕ್ಕಂಥವ್ರು. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ 20%ಇಂದ 80%ಗೆ ಜನಗಳಿಗೆ ಸಮಸ್ಯೆ ಆಗ್ತಾಯಿದೆ. ಹಾಗಾಗಿ ಶಾಸಕರು ಸಂಸದರು ಕೂಡ ಎಲ್ಲವನ್ನು ಕೂಡ ಬಗೆಹರಿಸ್ಲಿಕ್ಕೆ ಆಗಲ್ಲ, ಅವ್ರದ್ದೇ ಆದಂಥ ಒತ್ತಡ ಇರೋದ್ರಿಂದ. ಈಗ ಶಾಸಕರುಗಳು ಒತ್ತಡ ಹಾಕಿ ಕ್ಯಾಟಗಿರಿಯನ್ನು ಮಾಡಿ ಇದ್ರ ಬಗ್ಗೆ ಚುನಾವಣೆ ಮಾಡಲಿಕ್ಕೆ ಅವರೇ ಒಂದು ನಿರ್ಧಾರಗಳು ತಗೋಬೇಕು.
ಕಡೆಯದಾಗಿ ಸಿದ್ದರಾಮಯ್ಯನವ್ರಿಗೆ, ಅವರು ಈ ಕ್ಷೇತ್ರದವರೇ, ಮೈಸೂರಿನ ತವರು ಜಿಲ್ಲೆ, ಅವ್ರ ತವರು ಜಿಲ್ಲೆ ಇದು, ಏನಂತ ಹೇಳಲಿಕ್ಕೆ ಬಯಸ್ತೀರಿ ಈ ಸರ್ಕಾರಕ್ಕೆ?
ನಾನು ಒಬ್ಬ ಮೈಸೂರಿನ ನಾಗರಿಕನಾಗಿ ನಾನು ಅವ್ರಿಗೆ ಮನವಿ ಮಾಡ್ತೇನೆ. ಸ್ಥಳೀಯ ಸಂಸ್ಥೆ ಬಗ್ಗೆ ಅವ್ರಿಗೆಲ್ಲ ಭಾಳ ಗೊತ್ತು. ಅವ್ರು ಭಾಳ ನುರಿತ ರಾಜಕಾರಣಿಗಳು. ನನಗೆ ತಿಳಿದಿರೋ ಮಟ್ಟಿಗೆ 2-3 ಬಾರಿ ಇದ್ರ ಬಗ್ಗೆ ಅವ್ರು ಆಸಕ್ತಿ ವಹಿಸಿದ್ರು. ಆದರೆ ಕೆಲವು ನಾಯಕರುಗಳು ಚುನಾವಣೆಗೆ ಅವಕಾಶ ಮಾಡಿಕೊಡ್ಲಿಲ್ಲ, ಪಾರ್ಲಿಮೆಂಟ್ ಆದಮೇಲೆ ಮಾಡೋಣ ಅಂತ ಹೇಳಿದ್ರು. ತದನಂತರ ಕ್ಯಾಟಗರಿ ವಿಚಾರದಲ್ಲಿ ಏನೋ ವ್ಯತ್ಯಾಸ ಮಾಡಿದ್ರು ಅಂತ ಹೇಳಿದ್ರು. ಒಂದಷ್ಟು ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಜೊತೆ ನಾನು, ಹಿರಿಯ ನಾಯಕರುಗಳ ಜೊತೆ ನಿನ್ನೆ ಮೊನ್ನೆ ನಾನು ಕೇಳಿದಾಗ ಒಂದಷ್ಟು ಹಿರಿಯ ನಾಯಕರು ಅವ್ರ ಜೊತೆ ಇರ್ತಕ್ಕಂಥ ಆಪ್ತರು, ಇಲ್ಲ ಇದನ್ನು ಬೃಹತ್ ಮೈಸೂರು ಮಾಡಬೇಕು ಅಂತ ಅವರು ಸಾಹೇಬ್ರ ಮನಸ್ಸಲ್ಲಿದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ಕೆಲವು ನಾಯಕರುಗಳ ಮಾತನ್ನು ತಾವು ಕೇಳಬೇಡಿ. ಸ್ಥಳೀಯ ಸಂಸ್ಥೆಗೆ ಸಮಸ್ಯೆಗಳಿಗೆ ಬಗೆಹರಿಸಬೇಕು ಅಂದರೆ ಚುನಾಯಿತ ಜನಪ್ರತಿನಿಧಿ ಬರಬೇಕು. ಈ ಕೂಡಲೇ ಚುನಾವಣೆ ಮಾಡಬೇಕು ಅಂತ ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ.
ಎಸ್, ಇದಿಷ್ಟು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರಾದಂಥ ಪ್ರಶಾಂತ್ ಗೌಡರ ಮಾತಾಗಿತ್ತು. ಅಂದ್ರೆ ಸಿದ್ದರಾಮಯ್ಯ ಅವರು ಆಸ್ಥೆ ವಹಿಸಿ ತಕ್ಷಣ ಚುನಾವಣೆ ನಡೆಸಬೇಕು. ಚುನಾವಣೆ ನಡೆಸೋದ್ರಿಂದ ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ, ಮೈಸೂರಿನ ಅಭಿವೃದ್ಧಿಗೂ ಕೂಡ ಇದು ಪೂರಕವಾಗಿ ಕೆಲಸ ಮಾಡುತ್ತೆ. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಚ್ ಸಿ ಮಹದೇವಪ್ಪ ಅವರು, ಸ್ಥಳೀಯ ಶಾಸಕರು ಎಲ್ಲರೂ ಒಗ್ಗಟ್ಟಾಗಿ ಸೂಕ್ತ ಮೀಸಲಾತಿಯನ್ನ ತಂದು ಮೈಸೂರು ಮಹಾನಗರ ಪಾಲಿಕೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂಥ ನಿಟ್ಟಿನಲ್ಲಿ, ಅಲ್ಲಿಗೆ ಸದಸ್ಯರಿಗೆ ಚುನಾವಣೆ ನಡೆಸುವಂಥ ನಿಟ್ಟಿನಲ್ಲಿ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕ್ಯಾಮರಾ ಪರ್ಸನ್ ರವಿ ಜೊತೆ Kendaganna GB Sarguru, Indian TV, Mysuru.